ಶಿಡ್ಲಘಟ್ಟ ತಾಲೂಕಿನಲ್ಲಿ ಉತ್ತಮ ಮಳೆ, ಜಂಗಮಕೋಟೆಯಲ್ಲಿ ಗರಿಷ್ಠ ಮಳೆಯ ಪ್ರಮಾಣ ದಾಖಲು. ಮೇ 18 ಭಾನುವಾರ ರಾತ್ರಿಯಿಂದ ಮೇ 19 ಸೋಮವಾರ ಬೆಳಗಿನ ಜಾವದವರೆಗೂ ಶಿಡ್ಲಘಟ್ಟ ತಾಲೂಕಿನ ವಿವಿಧ ಭಾಗಗಳಲ್ಲಿ ಉತ್ತಮ ಮಳೆಯಾಗಿದೆ. ಈ ವರ್ಷ ಮುಂಗಾರು ಮಳೆಯ ಆರಂಭಕ್ಕೂ ಮುನ್ನವೇ ಬಂದ ಮುಂಗಾರು ಪೂರ್ವ ಮಳೆಯಿಂದ ರೈತರು ಹಾಗೂ ಸಾರ್ವಜನಿಕರಲ್ಲಿ ಹರ್ಷ ವ್ಯಕ್ತವಾಗುತ್ತಿದೆ. ತಾಲೂಕಿನ ಜಂಗಮಕೋಟೆ ಹವಾಮಾನ ಕಕ್ಷೆಯಲ್ಲಿ ಗರಿಷ್ಠ 60.6 ಮಿಲಿಮೀಟರ್ ಮಳೆಯ ಪ್ರಮಾಣ ದಾಖಲಾಗಿದ್ದು, ಇತರೆ ಪ್ರದೇಶಗಳಾದ ಗಂಜಿಗುಂಟೆ, ದಿಬ್ಬೂರಹಳ್ಳಿ, ಸಾದಲಿ ಮತ್ತು ಬಶೆಟ್ಟಹಳ್ಳಿಯಲ್ಲಿಯೂ ಸಮೀಪದ ಪ್ರಮಾಣದಲ್ಲಿ ಮಳೆಯಾಗಿದೆ. ಪ್ರಮುಖ ಪ್ರದೇಶಗಳಲ್ಲಿ ದಾಖಲಾಗಿರುವ ಮಳೆಯ ವಿವರಗಳು ಹೀಗಿವೆ. ಜಂಗಮಕೋಟೆ ಸುತ್ತಮುತ್ತಲೂ 60.6 ಮಿಲಿಮೀಟರ್ ಮಳೆಯಾಗಿದೆ. ಹಾಗೆಯೇ ಗಂಜಿಗುಂಟೆ ವ್ಯಾಪ್ತಿಯಲ್ಲಿ 31.8 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ದಿಬ್ಬೂರಹಳ್ಳಿ ವ್ಯಾಪ್ತಿಯಲ್ಲಿ 27.4 ಮಿಲಿಮೀಟರ್, ಸಾದಲಿ ಹೋಬಳಿಯಲ್ಲಿ 21.6 ಮಿಲಿಮೀಟರ್, ಹಾಗೆ ಬಶೆಟ್ಟಹಳ್ಳಿ ಹೋಬಳಿಯಲ್ಲಿ 17.2 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯಲ್ಲಿ ಸಹ ಮಳೆಯಾಗಿದ್ದು, ಸ್ಥಳೀಯರು ಹೆಚ್ಚು ಮಳೆ ಕಂಡಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಆದರೆ ಇಲ್ಲಿನ ನಿಖರ ಮಳೆಯ ಪ್ರಮಾಣ ವರದಿ ಇನ್ನೂ ಲಭ್ಯವಾಗಿಲ್ಲ. ಶಿಡ್ಲಘಟ್ಟ ತಾಲೂಕಿನ ವಿವಿಧೆಡೆಗಳಲ್ಲಿ ಉತ್ತಮ ಮಳೆಯಾಗಿರುವುದರಿಂದ ಕೆಲವೊಂದು ಕೆರೆ, ಕುಂಟೆಗಳಿಗೂ ನೀರು ಹರಿದು ಬಂದು ಭೂಮಿಯ ತಂಪನ್ನು ಹೆಚ್ಚಿಸಿದೆ. ಇದರಿಂದಾಗಿ ಕೃಷಿಗೆ ಸೂಕ್ತ ವಾತಾವರಣ ನಿರ್ಮಾಣವಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಳೆಯ ನಿರೀಕ್ಷೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಇನ್ನು ರೈತರು ಹಾಗೂ ಸಾರ್ವಜನಿಕರು ಈ ಸಹಜ ಮಳೆಗೆ ತಾತ್ಕಾಲಿಕವಾಗಿ ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ.